ತಾಳಿಕೋಟಿ ವಾಲಿಬಾಲ್ ಪ್ರೀಮಿಯರ್ ಲೀಗ್ ಸೀಸನ್ ಎರಡು ಅದ್ಧೂರಿ ಆರಂಭ. ವಿಜಯಪುರ ಜಿಲ್ಲೆ ತಾಳಿಕೋಟಿ ಪಟ್ಟಣದ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಹಮ್ಮಿಕೊಂಡ ಎರಡು ದಿನಗಳ ತಾಳಿಕೋಟಿ ವಾಲಿಬಾಲ್ ಪ್ರೀಮಿಯರ್ ಲೀಗ್ ಸೀಸನ್ ಎರಡು ಪಂದ್ಯಾವಳಿಗೆ ಅದ್ದೂರಿ ಚಾಲನೆ ನೀಡಲಾಯಿತು. ಉದ್ಘಾಟನಾ ಸಮಾರಂಭದಲ್ಲಿ ಪಂದ್ಯಾವಳಿಗೆ ಚಾಲನೆ ನೀಡಿ ಸ್ಥಳೀಯ ವೀರಶೈವ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ವಿರೂಪಾಕ್ಷಯ್ಯ ಹಿರೇಮಠ್ ಅವರು ಮಾತನಾಡಿ, ತಾಳಿಕೋಟಿ ಪಟ್ಟಣದಲ್ಲಿ ಕ್ರೀಡೆ ಹಾಗೂ ಕ್ರೀಡಾಪಟುಗಳಿಗೆ ಎಲ್ಲಾ ರೀತಿಯ ಸಹಾಯ ಸಹಕಾರ ನೀಡುವ ಕ್ರೀಡಾ ಅಭಿಮಾನಿಗಳಿದ್ದಾರೆ. ಅದನ್ನು ಬಳಸಿಕೊಂಡು ಕ್ರೀಡಾಪಟುಗಳು ಪಟ್ಟಣದ ಕೀರ್ತಿಯನ್ನು ಹೆಚ್ಚಿಸುವ ಕಾರ್ಯ ಮಾಡಬೇಕು ಎಂದರು.
ಕಾಶಿನ ಆ, ಕಾಶಿನಾಥ್ ಮುರಾಳರಾಗಿರ್ಬೋದು, ಮುರುಗಪ್ಪ ಚಟ್ಟಿ ಶೆಟ್ಟಿಯವರಾಗಿರ್ಬೋದು, ಮತ್ತೆ ಆ, ದಶಕದಲ್ಲಿ ಅವತ್ತಿನ ದಿವಸ ಅವತ್ತು ಅವರು ಇಷ್ಟಪಟ್ಟು ಆ ವಾಲಿಬಾಲ್ ಅನ್ನೋದನ್ನ ಕೈಯಲ್ಲಿ ಹಿಡ್ಕೊಂಡು ಮೈದಾನಕ್ಕೆ ಇಳಿದೇ ಹೋಗಿದ್ರೆ ಇವತ್ತು ನಾವು ಯಾರು ಈ ವಾಲಿಬಾಲ್ ಅನ್ನೋ ಪದದ ಗಂಧನೇ ಗೊತ್ತಿರ್ಲಿಲ್ವೇನೋ ಅಂತ ಅನ್ಸುತ್ತೆ ಬಹುಶಃ. ಯಾಕಂದ್ರೆ ಅವತ್ತು ಅವರು ಅಡಿಪಾಯ ಹಾಕಿದ್ದಕ್ಕೆ ನಾವು ಇವತ್ತೆಲ್ಲ ಈ ತಾಳಿಕೋಟೆಯಲ್ಲಿ ಇಷ್ಟೊಂದು ಜನ ಕ್ರೀಡಾಪಟುಗಳು ತಮ್ಮದೇ ಆದಂಥ ಸಾಧನೆಗೈದಿದ್ದಾರೆ ಅಂತಂದ್ರೆ ಅದು ನಮ್ಮೆಲ್ಲರೂ ಖುಷಿಯ ವಿಚಾರ.
ವಿವಿ ಸಂಘ.
ವಿವಿ ಸಂಘದ ಉಪಾಧ್ಯಕ್ಷ ಕಾಶಿನಾಥ ಮುರಾಳ್ ಮಾತನಾಡಿ, ಎಲ್ಲರೂ ಕ್ರೀಡಾ ಮನೋಭಾವವನ್ನು ಬೆಳೆಸಿಕೊಂಡು ಆಟವಾಡಿ ನಿರ್ಣಾಯಕರ ನಿರ್ಣಯಗಳನ್ನು ಗೌರವಿಸುವಂತಹ ಕೆಲಸ ಮಾಡಬೇಕು. ಯಾವುದೇ ರೀತಿಯ ವಾದ ವಿವಾದಗಳಿಗೆ ಅವಕಾಶ ಮಾಡಿಕೊಡಬಾರದು ಎಂದರು. ಹಿರಿಯ ವಾಲಿಬಾಲ್ ಆಟಗಾರ ಮಹೇಶ್ ಚಲವಾದಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ತಾಳಿಕೋಟಿ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷ ರವಿ ಕಟ್ಟಿಮನಿ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಮುಖ್ಯಸ್ಥರು, ತಂಡಗಳ ಮಾಲೀಕರು, ನಿರ್ಣಾಯಕರು ಹಾಗೂ ಕ್ರೀಡಾ ಅಭಿಮಾನಿಗಳು ಅಪಾರ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಎರಡು ದಿನಗಳ ಕಾಲ ನಡೆಯುವ ಈ ಪಂದ್ಯಾವಳಿಯಲ್ಲಿ ಒಟ್ಟು ಎಂಟು ತಂಡಗಳು ಭಾಗವಹಿಸಿ, ಸಿಬಿ ಅಸ್ಕಿ ಇವರಿಂದ ಪ್ರಥಮ ಬಹುಮಾನ ಐವತ್ತು ಸಾವಿರ ರೂಪಾಯಿ, ಯಮನಪ್ಪ ಮದರಕಲ್ಲ ಇವರಿಂದ ಎರಡನೇ ಬಹುಮಾನ ನಲವತ್ತು ಸಾವಿರ ರೂಪಾಯಿ, ರಾಜು ಪಾಟೀಲ್ ಇವರಿಂದ ಮೂರನೇ ಬಹುಮಾನ ಮೂವತ್ತು ಸಾವಿರ ರೂಪಾಯಿ ಹಾಗೂ ಬ್ರಿಲಿಯಂಟ್ ಶಾಲೆಯ ವತಿಯಿಂದ ಇಪ್ಪತ್ತು ಸಾವಿರ ನಾಲ್ಕನೇ ಬಹುಮಾನ ಹಾಗೂ ಪಾರಿತೋಷಕಗಳನ್ನು ನೀಡಲಾಗುವುದು. ವರದಿ ರಮೇಶ್ ದಲ್ಲಾಳಿ, Prajadhvani News Kannada ಚಾನೆಲ್, ತಾಳಿಕೋಟೆ.